ಹೊಸ ಮನೆಯಲ್ಲಿ ಮೊದಲ ದಿನದ ಬೆಳಗು ನವಮಿಗೆ. ಹಿಂದಿನ ದಿನ ಆಫೀಸ್ಗೆ ಹೋಗದೆ ಯಾವ ಕೆಲಸವನ್ನೂ ಮಾಡದೆ ಮಲಗಿಯೇ ಕಾಲ ಕಳೆದಿದ್ದಳು ಅವಳು. ಅವರ ದೊಡ್ಡಮ್ಮನಿಂದ ಉಡುಗೊರೆಯಾಗಿ ಸಿಕ್ಕ ಏಟುಗಳನ್ನು ಸಹಿಸುವುದು ಅವಳಂಥ ಸೂಕ್ಷ್ಮಜೀವಿಗೆ ಬಹು ಕಷ್ಟವಾಗಿ ಏರ್ಪಟ್ಟಿತ್ತು. ನಕ್ಷತ್ರ ಅವಳ ಒದ್ದಾಡುವಿಕೆ, ನೋವನ್ನು ನೋಡಲಾಗದೆ ಆಸ್ಪತ್ರೆಗಾದರೂ ಹೋಗುವ ಎಂದರೆ ಕೈಯಲ್ಲಿ ನಯಾಪೈಸೆ ಇಲ್ಲ. ಬೀದಿಯಲ್ಲಿ ನಿಂತು ಈಗಾಗಲೇ ಸಾಕಷ್ಟು ಅನುಭವಿಸಿದ್ದಾಯಿತು. ಈ ನೋವಲ್ಲೇ ಸತ್ರೂ ಸರಿ, ತಾನಂತೂ ಹೊರ ಹೋಗಲಾರೆ ಅವಳಿಗವಳೇ ಮನದಲ್ಲಿ ಶಪಥಗೈದು ಬಿಟ್ಟಿದ್ದಳು ನವಮಿ. ಆ ದಿನದ ಮಧ್ಯಾಹ್ನದ ಊಟವೂ ಕೂಡ ವಿಜಯರಾಣಿಯವರ ಮನೆಯಿಂದಲೇ ಬಂದಿತ್ತು. ನಿರಾಕರಿಸಬೇಕೆಂದುಕೊಂಡರೂ ಪರಿಸ್ಥಿತಿ ಮತ್ತು ಅವಳ ಸ್ಥಿತಿ ಎರಡೂ ಜೊತೆಗೆ ಹಸಿದ ಹೊಟ್ಟೆ ಕೇಳಬೇಕಲ್ಲ. ಇಲ್ಲಿ ಎಲ್ಲರೂ ಎಲ್ಲವನ್ನೂ ಮಾಡಲು ಕಾರಣ ತುತ್ತು ಅನ್ನಕ್ಕಾಗಿ ಅಲ್ಲವೇ? ಜನರನ್ನು ನಿರಾಕರಿಸಬಹುದು, ನಿರ್ಲಕ್ಷಿಸಬಹುದು, ಅನ್ನವನ್ನಲ್ಲ. ಅವಳ ತಾಯಿಯ ಮಾತದು. ಸತ್ಯಕ್ಕೆ ದೇವತೆ ಅಮ್ಮ, ಆ ಸತ್ಯದ ಕಾವಲುಗಾರ ಸಾಹುಕಾರ ಅಪ್ಪ ಎಂದು ನಂಬಿದವಳು ಎಂದೆಂದಿಗೂ ಅವರ ಮಾತುಗಳನ್ನು ತೆಗೆದು ಹಾಕುವುದಿಲ್ಲ. ಹಿಂದಿನ ದಿನ ಬಿದ್ದ ಏಟುಗಳಿಗೆ, ಅವಳ ನರಳಾಟದ ನೋವಿಗೆ ಜ್ವರ ಬಂದಿದೆ ಹುಡುಗಿಗೆ. ಆ ಮನೆಯಲ್ಲಿನ ಮೊದಲ ಬೆಳಗ್ಗೆ ನೋವು ಬಾಧಿಸಿತ್ತು ಅವಳಿಗೆ.
ಮಲಗಿದ್ದಲ್ಲೇ ಮಲಗಿದ್ದ ತನ್ನಕ್ಕನನ್ನು ಎಚ್ಚರಿಸಲು ಹೋಗಿ ಜ್ವರದ ವಿಷಯ ತಿಳಿದು ಗಟ್ಟಿ ಹುಡುಗಿ ನಕ್ಷತ್ರಳು ನಡುಗಿದ್ದು ನಿಜ. ತಾಯಿಯೂ ಹೀಗೆ ಜ್ವರ ಎಂದು ಹೇಳಿ ಹೇಳಿ ಒಂದು ಮಾತೂ ತಮ್ಮನ್ನು ಕೇಳದೆ ತೊರೆದು ಹೋದ್ರಲ್ಲ, ಆ ಭಯವಿನ್ನೂ ಅವಳ ಹೃದಯವನ್ನೇ ತೊರೆದಿರಲಿಲ್ಲ. ನವಮಿಯ ಫೋನ್ ತಡ್ಕಾಡಿ ಲಕ್ಷ್ಮಿಗೆ ಕರೆ ಮಾಡಿದಳು. ಹಲೋ ಅಕ್ಕ, ನಾನು ನಕ್ಷತ್ರ ಮಾತಾಡ್ತಾ ಇದ್ದೀನಿ ಅವಸರದಲ್ಲಿ ಹೇಳಿದವಳ ಮಾತು ಕೇಳಿ ಇನ್ನೇನನ್ನೋ ಊಹಿಸಿದಳು ಲಕ್ಷ್ಮಿ.
ಆ ಹೇಳು ನಕ್ಷತ್ರ, ಏನಾಯ್ತು, ಯಾಕಿಷ್ಟು ಅವಸರದಲ್ಲಿ ಇದ್ದೀಯಾ ಎಂದವಳು ಬೇರೆ ಯಾವುದೋ ಉತ್ತರವನ್ನು ನಿರೀಕ್ಷಿಸುವ ದಾರಿಯಲ್ಲಿದ್ದಳು. ಅಕ್ಕ ಪ್ಲೀಸ್ ಏನೂ ಅಂದ್ಕೋಬೇಡಿ, ನವಮಿಗೆ ತುಂಬಾನೇ ಹುಷಾರಿಲ್ಲ, ಹೈ ಫೀವರ್ ಇದೆ, ಬೇಗ ಬನ್ನಿ ಪ್ಲೀಸ್, ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗೋಣ. ನೆನ್ನೆನೇ ಹೋಗೋಣ ಅಂತ ಹೇಳಿದ್ರೆ ನಾನು ಬರೋದಿಲ್ಲ ಅಂತ ಒಂದೇ ಸಮ ಹಠ ಮಾಡಿದ್ಲು. ನಂಗ್ಯಾಕೋ ತುಂಬ ಭಯ ಆಗ್ತಾ ಇದೆ, ಕೈಕಾಲು ಆಡ್ತಿಲ್ಲ, ಬೇಗ ಬನ್ನಿ ಎಂದು ನವಮಿಯ ಮುಟ್ಟುತ್ತಾ ಹೇಳುತ್ತಾ ಕೊನೆಗೆ ಅತ್ತೇ ಬಿಟ್ಟಳು. ನಕ್ಷತ್ರ ಸಮಾಧಾನ ಮಾಡ್ಕೋ, ಯಾಕಷ್ಟು ಭಯ ಪಡ್ತಾ ಇದ್ದೀಯಾ, ಏನೂ ಆಗೋದಿಲ್ಲ, ನಾನೀಗಲೇ ಬರ್ತೀನಿ, ಅಳಬೇಡ ಆಯ್ತಾ ಎಂದು ಸಮಾಧಾನಿಸಿದ್ದ ಲಕ್ಷ್ಮಿ ಮಾತಿಗೆ ಅಯ್ಯೋ ಅಕ್ಕ, ಅವಳು ಅನ್ಕಾನ್ಷಿಯಸ್ ಆಗಿದ್ದಾಳೆ ಅಕ್ಕ, ಮೇಲೆ ಏಳ್ತಾ ಇಲ್ಲ, ಅದಕ್ಕೆ ನನಗೆ ತುಂಬ ಭಯ ಆಗ್ತಾ ಇರೋದು. ಅವತ್ತು ನಮ್ಮ ಅಮ್ಮ ಕೂಡ ಹೀಗೆ ಜ್ವರ ಅಂತ ಹೇಳಿ ನಮ್ಮಿಬ್ಬರನ್ನೇ ಬಿಟ್ಟು ಹೋಗ್ಬಿಟ್ರು. ಆಗ ಆದರೂ ನವಮಿಗೋಸ್ಕರ ನಾನು, ನನಗೋಸ್ಕರ ಅವಳಿದ್ಲು. ಆದರೆ ಈಗ ಅವಳಿಲ್ಲ ಅಂದರೆ ನನಗೆ ಯಾರಿದ್ದಾರೆ?
ಪ್ಲೀಸ್ ಅಕ್ಕ, ನನಗೆ ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ, ಬನ್ನಿ. ಈ ಸಿಚುವೇಶನ್ನಲ್ಲಿ ನನಗೆ ನಿಮ್ಮನ್ ಬಿಟ್ರೆ ಬೇರೆ ಯಾರೂ ಗೊತ್ತಾಗ್ತಾ ಇಲ್ಲ, ಬೇಗ ಬನ್ನಿ ಪ್ಲೀಸ್ ಒಂದೇ ಸಮನೆ ಫೋನಿನಲ್ಲಿ ರೋದಿಸುತ್ತಿದ್ದಳು ನಕ್ಷತ್ರ.
ಲಕ್ಷ್ಮಿಯ ಜೊತೆ ಫೋನಿನಲ್ಲಿ ಮಾತನಾಡುತ್ತಲೇ ನವಮಿಯನ್ನು ಎಚ್ಚರಿಸುತ್ತಿರಲು ಅವಳು ಎಚ್ಚರಗೊಳ್ಳದಿದ್ದಾಗಲೇ ಅವಳಿಗೆ ಅರ್ಥವಾಗಿದ್ದು ಅವಳಿಗೆ ಪ್ರಜ್ಞೆ ಇಲ್ಲ ಎಂಬುದು. ಓ ಗಾಡ್, ನಾನೀಗ್ಲೇ ಬರ್ತೀನಿ ಎಂದು ಒಂದೇ ಉಸಿರಿಗೆ ಹೇಳಿ ಕರೆ ಕತ್ತರಿಸಿದ ಲಕ್ಷ್ಮಿಗೂ ಅವಳು ಅಮ್ಮನನ್ನು ಕಳೆದುಕೊಂಡೆ ಎಂದು ಹೇಳಿದ ಮಾತಿನಲ್ಲಿದ್ದ ನೋವು ಗ್ರಹಿಕೆಗೆ ಬಂದಿತ್ತು. ಲಕ್ಷ್ಮಿ ಬರುವ ಹೊತ್ತಿಗೆ ನವಮಿ ಮುಂದೆ ಕೂತು ಕಣ್ಣೀರು ಸುರಿಸುತ್ತಿದ್ದಳು ನಕ್ಷತ್ರ. ನವಮಿ, ನವಮಿ, ಏಯ್ ಇಲ್ನೋಡೆ, ನಾನು ಲಕ್ಷ್ಮಿ ಬಂದಿದ್ದೀನಿ, ಕಣ್ಬಿಡು ಎಂದು ಎಚ್ಚರಿಸಲು ಪ್ರಯತ್ನ ಪಟ್ರೂ ಅವಳು ಏಳದೇ ಇದ್ದಾಗ ಲಕ್ಷ್ಮಿಗೂ ಆತಂಕ ಸುತ್ತುವರೆದಿತ್ತು. ತನ್ನ ಫೋನಿನಿಂದ ಕರೆ ಮಾಡಿದವಳೇ Santu come fast, Navami unconscious ಆಗಿದ್ದಾಳೆ, ಹಾಸ್ಪಿಟಲ್ ಹೋಗ್ಬೇಕು, ಬೇಗ ಬಾ ಎಂದು ಒಂದೇ ಉಸಿರಿನಲ್ಲಿ ಹೇಳಿ ಮುಗಿಸಿದವಳು ಬರುವಾಗಲೇ ಕರೆದುಕೊಂಡು ಬಂದು ಹೊರಗೆ ನಿಲ್ಲಿಸಿದ್ದ ಸಂತೋಷ್ನನ್ನು ಒಳಗೆ ಬರಲು ಕರೆದಿದ್ದಳು. ಲಕ್ಕಿ ಎಂದು ಒಳಬಂದ ಸಂತೋಷ ಮಾತಿಗೆ ಸಂತು, ಫೀವರ್ ತುಂಬಾ ಜಾಸ್ತಿ ಇದೆ, ಬೇಗ ಹಾಸ್ಪಿಟಲ್ಗೆ ಹೋಗ್ಬೇಕು, ಹೆಲ್ಪ್ ಮಾಡು ಎಂದು ನವಮಿಯನ್ನು ಎತ್ತಿಕೊಳ್ಳುವುದಕ್ಕೆ ಸಹಾಯ ಕೇಳಿದಳು.
ಲಕ್ಷ್ಮಿ, ಅವಳು ನನ್ ಸ್ವಂತ ತಂಗಿ ಇದ್ದಾಗೆ, ಬಾ ಈ ಕಡೆ, ನೀನ್ ಕಾರ್ ತೆಗಿ ಹೋಗು, ನಾನ್ ಕರ್ಕೊಂಡ್ ಬರ್ತೀನಿ ಎಂದು ಹೇಳಿದವನ ಮಾತಿಗೆ ಸರಿ ಎಂದು ತಲೆ ಆಡಿಸಿ ಅವನ ಕೈಯಿಂದ ಕಾರ್ ಕೀ ಪಡೆದು ಹೊರಗೋಡಿದಳು. ಸಂತೋಷ್ ಮಗುವನ್ನ ಎತ್ತಿಕೊಳ್ಳುವಂತೆ ಬಹಳವೇ ನಾಜೂಕಾಗಿ ನವಮಿಯನ್ನು ಎತ್ತಿಕೊಂಡು ಹೊರ ನಡೆದ. ನಕ್ಷತ್ರಳೂ ಅವನ ಹಿಂದೆ ಓಡಿದಳು. ಕಾರ್ನಲ್ಲಿ ನವಮಿಯನ್ನು ಮಲಗಿಸಿದವನು ಅವಳ ಪಕ್ಕದಲ್ಲಿ ಕುಳಿತು ಅವಳನ್ನ ಮಡಿಲಿಗೆ ಎಳೆದುಕೊಂಡರೆ ನಕ್ಷತ್ರಳು ಮತ್ತೊಂದು ಬದಿಗೆ ಕುಳಿತಳು. ಲಕ್ಷ್ಮಿ ವೇಗವಾಗಿ ಆಸ್ಪತ್ರೆ ಕಡೆಗೆ ಕಾರು ತಿರುಗಿಸಿದಳು. ಮನೆಯ ಬಾಗಿಲನ್ನು ಅರ್ಧಕ್ಕೆ ತೆರೆದು ಹೊರಟು ಹೋದ್ರೆಲ್ಲರೂ. ಇತ್ತ ಸ್ನಾನ ಮುಗಿಸಿ ಹೊರಬಂದ ನಕುಲ್ನ ಫೋನ್ ಒಂದೇ ಸಮನೆ ಬಡಿದುಕೊಳ್ಳುತ್ತಿರಲು ನಿರೀಕ್ಷಾಳ ಫೋನ್ ಇಷ್ಟು ಬೆಳಗ್ಗೆ ಫೋನ್ ಯಾಕೆ ಎಂದು ಯೋಚಿಸುತ್ತಲೇ ತೆಗೆದವನು ಕಿವಿಗಿಟ್ಟುಕೊಳ್ಳುತ್ತಾ ತನ್ನ ಒದ್ದೆ ಕೂದಲನ್ನು ಒರೆಸುತ್ತಾ ಬಾಲ್ಕನಿಗೆ ಬಂದನು. ಆಗ ಕಂಡಿತು ಅರ್ಧ ತೆರೆದ ಮನೆಯ ಬಾಗಿಲು. ಕೊಂಚ ಕುತೂಹಲ ತೋರಿ ನೋಡಿದಾಗ ಅನಿಸಿತು ಯಾರೂ ಇಲ್ವೇನೋ ಅಲ್ಲಿ ಎಂದು. ನಿರೀಕ್ಷಳ ಜೊತೆಗೆ ಮಾತನಾಡುತ್ತಲೇ ತನ್ನ ಬಟ್ಟೆಗಳನ್ನು ತೊಟ್ಟವನು ತನ್ನ ಅಮ್ಮನನ್ನು ಇದರ ಬಗ್ಗೆ ವಿಚಾರಿಸಲು ಕೆಳಗೆ ಇಳಿದ. ವಿಜಯರಾಣಿಯವರ ಬಳಿ ಬೇಕಾದಷ್ಟು ಮನೆಗಳು ಬಾಡಿಗೆಗಿದ್ದರೂ ಅವನು ನೋಡ್ಬೇಕು ಕೇಳ್ಬೇಕು ಎಂದೇ ಅಲ್ಲವೇ ಹಿಂದೆ ಇದ್ದ ಪುಟ್ಟ ಗೆಸ್ಟ್ ಹೌಸ್ ಅನ್ನು ಬಾಡಿಗೆಗೆ ಕೊಟ್ಟಿರುವುದು. ಅದೆಲ್ಲ ಹುಡುಗನಿಗೆ ಗೊತ್ತಾಗ್ಬೇಕು. ಸೀದಾ ವಿಚಾರಣೆಗೆ ಇಳಿದಿದ್ದ. ಅಮ್ಮಾ ಅಮ್ಮಾ ಎಲ್ಲಿದ್ದೀಯಾ? ಅವರ ರೂಮನ್ನು ಹುಡುಕುತ್ತಾ ಕೇಳಿದವನ ಮಾತಿಗೆ ನಾನಿಲ್ಲಿದ್ದೀನಿ ಬಾರೋ ಎಂದವರು ಅಡುಗೆ ಮನೆಯಲ್ಲಿ ಕೆಲಸ ಮಾಡುತ್ತಿದ್ದರು.
ಅಡುಗೆ ಮನೆ ಹತ್ತಿರ ಬಂದು ಬಗ್ಗಿದವನು ಇದನ್ನೆಲ್ಲ ಮಾಡು ಅಂತ ಯಾವನು ಹೇಳಿದ್ದು ನಿನಗೆ? ಇದೆಲ್ಲ ಮಾಡೋದಕ್ಕೆ ಅಂತಾನೆ ಕೆಲಸ ಕೊಟ್ಟು ದುಡ್ಡು ಕೊಡೋದು ಕೆಲಸದವರಿಗೆ. ಎಷ್ಟು ಹೇಳಿದ್ರೂ ಮಾಡಿದ್ದನ್ನೇ ಮಾಡ್ತೀಯ ಯಾವಾಗ್ಲೂ ಎಂದು ಬೈಯುತ್ತಾ ಡೈನಿಂಗ್ ಟೇಬಲ್ನ ಮೇಲೆ ಕುಳಿತ. ನಂಗೂ ಅಷ್ಟೇ ನಿನಗೆ ಹೇಳಿದ್ದನ್ನ ಹೇಳಿ ಹೇಳಿ ಸಾಕಾಗೋಗಿದೆ. ಈ ಆಫೀಸು, ಆ ಹುಡುಗೀರ ಫ್ರೆಂಡ್ಶಿಪ್ ಬಿಟ್ಟು ಯಾವುದಾದ್ರೂ ಬೇರೆ ಕೆಲಸ ಆದ್ರೂ ಮಾಡು. ಆವಾಗ್ಲಾದ್ರೂ ನಿನಗೊಂದು ಮದುವೆಯಾಗಿ ನಿನ್ನ ಮಕ್ಕಳನ್ನ ನೆಮ್ಮದಿಯಾಗಿ ಆಡಿಸ್ಕೊಂಡಿರ್ತೀನಿ. ಯೌವನದಲ್ಲಿದ್ದಾಗ ಏನೇನೆಲ್ಲ ಮಾಡಿದ್ರೂ ಸಾಧಿಸಿದ್ದರೂ ಮುಪ್ಪಾದ ಕಾಲದಲ್ಲಿ ಎಲ್ಲರ ಹೃದಯ ಇದನ್ನೇ ಬಯಸೋದು, ತಮ್ಮ ಮಕ್ಕಳು ಮೊಮ್ಮಕ್ಕಳ ಜೊತೆ ಕೊನೆ ಸಮಯಾನ ಕಳೀಬೇಕು ಅಂತ. ಆದ್ರೆ ಅವೆಲ್ಲ ನಿಮ್ಮಂಥ ಮಕ್ಕಳಿಗೆ ಹೇಗೆ ಗೊತ್ತಾಗಬೇಕು? ಅವನು ಕೇಳಿದ್ದಕ್ಕೆ ಇಷ್ಟುದ್ದ ಡೈಲಾಗ್ ಹೇಳಿದವರು ಚಪಾತಿಯನ್ನು ತಂದು ಡೈನಿಂಗ್ ಟೇಬಲ್ ಮೇಲೆ ಕುಕ್ಕಿ ತಾವೂ ಕೂಡ ಮತ್ತೊಂದು ಚೇರ್ ಎಳೆದು ಕುಳಿತರು. ಅದೇಕೋ ನಕುಲ್ಗೆ ಸಂತೋಷ್ ಹೇಳಿದ ಮಾತುಗಳೆಲ್ಲ ನೆನಪಾದವು. ಬರೀ ಹುಡುಗಿಯರೇ ಕೆಲಸ ಮಾಡುವ ಜಾಗದಲ್ಲಿ ತನ್ನ ಹೆಸರು ಹಾಳಾಗಿರುವುದು ಸಾಮಾನ್ಯ ವಿಷಯ ಅವನಿಗೆ. ಅದರಿಂದಾಗಿ ಮದುವೆಗೆ ಇನ್ನೂ ಹೆಣ್ಣು ಸಿಗುತ್ತಿಲ್ಲ ಎಂಬ ತನ್ನ ತಾಯಿಯ ಪರದಾಟವೂ ತಿಳಿದಿದೆ. ಆದರೆ ತನ್ನಿಂದಾಗಿ ಬೇರೆ ಹುಡುಗಿಯರ ಹೆಸರುಗಳೂ ಹಾಳಾಗುತ್ತಿರುವುದು ಅವನ ಹೊಸ ತಲೆನೋವಿಗೆ ಕಾರಣ. ತಾನು ಹುಡುಗ, ಸುಳ್ಳೋ ನಿಜವೋ ತನಗೆಷ್ಟೇ ಕಳಂಕಗಳು ಬಂದ್ರೂ ತಲೆ ಎತ್ತಿ ತಿರುಗಬಹುದು. ಆದರೆ ಹುಡುಗಿಯರಿಗೆ ಆಗಲ್ವಲ್ಲ. ಇದೇ ಮನಸ್ಥಿತಿ ಎಲ್ಲರಲ್ಲೂ ಬದಲಾಗಬೇಕಾಗಿರುವುದು. ತಪ್ಪು ತಪ್ಪೇ, ಅದು ಗಂಡಾದರೂ ಸರಿ ಹೆಣ್ಣೇ ಆದರೂ ಸರಿ. ತಾನೊಬ್ಬ ಹೀಗೆ ಯೋಚಿಸಿದರೆ ಎಲ್ಲವೂ ಬದಲಾಗಿ ಬಿಡುವುದಾ? ಇಲ್ವಲ್ಲ, ಎಲ್ಲರ ಮನಸ್ಥಿತಿಗಳೇ ಹೀಗೆ ಎಂದು ಯೋಚಿಸುತ್ತಾ ಕುಳಿತವನನ್ನು ಮತ್ತೆ ವಿಜಯಾರವರೇ ಎಚ್ಚರಿಸಿದರು. ಏನೋ ತಟ್ಟೆ ಮುಂದೆ ಕೂತ್ಕೊಂಡು ತಲೆ ಹೋಗುವಷ್ಟು ಯೋಚ್ನೆ ಮಾಡ್ತಾ ಇದ್ದೀಯಾ? ನೀನಲ್ಲ, ನಿನ್ನ ತಾಯಿಯಾಗಿದ್ದಕ್ಕೆ ನಾನು ಯೋಚ್ನೆ ಮಾಡಬೇಕಾಗಿದೆ. ಈ ಸಲನೂ ಯಾವುದಾದ್ರೂ ಹುಡುಗಿ ನೋಡ್ತೀನಿ. ಅದಿಲ್ಲ ಇದಿಲ್ಲ ಚೆನ್ನಾಗಿಲ್ಲ ಅಂತ ಯಾವ ರೀಸನ್ ಹೇಳಿ ರಿಜೆಕ್ಟ್ ಮಾಡ್ಲಿ ಅಂತಾನಾ? ಇಲ್ಲ ನಿನ್ನ ಕ್ಯಾರೆಕ್ಟರ್ ಸರಿ ಇಲ್ಲ ಅಂತ ಹುಡುಗಿ ಕಡೆಯವರು ರಿಜೆಕ್ಟ್ ಮಾಡ್ಲಿ ಅಂತ ಬೇಡ್ಕೊಳ್ತಾ ಇದ್ದೀಯಾ? ಇನ್ನು ಅದೆಷ್ಟು ದಿನ ಅಂತ ನಾನೊಂದು ಒಂಟಿ ಪಿಶಾಚಿಯಾಗಿ ಜೀವನ ಮಾಡಬೇಕೋ ಗೊತ್ತಿಲ್ಲ ಎಂದು ಗಂಭೀರವಾಗಿ ಹೇಳಿದವರು. ತುಸು ಸಮಯದ ಮೌನದ ನಂತರ ಹೋಗುವವರು ಹೋಗ್ತಾರೆ, ಇರುವವರು ಇರ್ತಾರೆ. ಇದು ಸಾವು ಬದುಕಿನ ಜೀವನ ನಕುಲ್. ಇದನ್ನು ಹೊರತುಪಡಿಸಿದ ಸತ್ಯ ಇನ್ಯಾವುದೂ ಇಲ್ಲ. ಇರುವಷ್ಟು ದಿನ ಬದುಕಿರುವ ಬದುಕಿಗೆ ನ್ಯಾಯ ಕೊಡುವುದಷ್ಟೇ ನಮ್ಮ ಕೆಲಸ. ನಲವತ್ತೈದು ವರ್ಷಗಳ ದಾಂಪತ್ಯ ನಮ್ಮದು. ಎಷ್ಟೇಳು? ನಲವತ್ತೈದು ವರ್ಷಗಳ ದಾಂಪತ್ಯ. ಅಷ್ಟು ವರ್ಷ ಜೊತೆಗಿದ್ದವರನ್ನೇ ಬಿಟ್ಟು ಬದುಕ್ತಾ ಇದ್ದೀನಿ ನಾನು. ಬರೀ ಇಪ್ಪತ್ತಾರು ವರ್ಷಗಳ ಒಡನಾಡಿ ನೀನು. ಒಂದು ವಿಷಯ ನೆನಪಲ್ಲಿಟ್ಕೋ ನಕುಲ್, ನಾವು ಅತಿಯಾಗಿ ಹಚ್ಕೊಂಡವರಾಗ್ಲಿ, ಪ್ರೀತಿ ಮಾಡಿರೋರಾಗಿರ್ಲಿ, ಅವರನ್ನ ಸಾವು ಒಮ್ಮೆ ಭೇಟಿ ಮಾಡಿದಾಗ ಅವರಿಲ್ಲದೆ ನಮಗೆ ಬದುಕೋದು ಅಸಾಧ್ಯ ಅನ್ನಿಸುವುದು ಕೇವಲ ಆ ಕ್ಷಣದ ಭಾವನೆಯಷ್ಟೇ. It's just a feeling. ದಿನಗಳು ಕಳೆದ ಮೇಲೆ ನಮಗೂ ಅವರು ಮರೀತಾ ಬರ್ತಾರೆ. ನಮ್ಮ ದಿನನಿತ್ಯದ ಜೀವನಕ್ಕೆ ನಾವು ಹೋಗ್ತೀವಿ ಇಷ್ಟೇ. ಈಗ ನಿನ್ನನ್ನೇ ನೋಡು. ನಿಮ್ಮ ಪಪ್ಪ ಹೋದ ದಿನಗಳಲ್ಲಿ ಹೇಗಿರ್ತಿದ್ದೆ, ಈಗ ಹೇಗಿದ್ದೀಯಾ? ನಾರ್ಮಲ್ ಜೀವನಕ್ಕೆ ಬಂದಿದೀಯಾ. ಆದರೂ ಎಲ್ಲೋ ಒಂದು ಕೊರಗಿದೆ ಬಿಟ್ರೆ ಮತ್ತೇನಿಲ್ಲ ಅಲ್ವಾ? ನನ್ನಲ್ಲೂ ಕೂಡ ಸೇಮ್. ನನಗೂ ಕೂಡ ಇನ್ನು ಬದುಕುವ ದಿನಗಳು ಕೇವಲ ಬೆರಳೆಣಿಕೆ ಅಷ್ಟರಲ್ಲೇ ಇದೆ. ಅಷ್ಟರಲ್ಲಿ ನಿನಗೊಂದು ಮದುವೆ ಮಾಡಿ ನಿನ್ನ ಸಂತೋಷನ ಕಣ್ತುಂಬಿಕೊಳ್ಳಬೇಕೆಂದು ನನ್ನ ಆಸೆ ಕಣೋ ಎಂದು ದೀರ್ಘವಾಗಿ ಮಾತನಾಡಿ ಜೀವನವನ್ನು ಅರ್ಥೈಸಲು ನೋಡಿದವರು ಮೊದಲ ಬಾರಿಗೆ ತಮ್ಮ ಮನದ ಆಸೆಯನ್ನು ಮಗನ ಎದುರಿಗೆ ಹೇಳುತ್ತಿರುವುದು. ಬಹಳ ಗಂಭೀರ ವ್ಯಕ್ತಿತ್ವ ಹೊಂದಿದವರು ವಿಜಯರಾಣಿ. ಎಂದೂ ಕೂಡ ತಮ್ಮ ಬಲಹೀನತೆಯನ್ನು ಗಂಡನೆದುರಾಗಲಿ ಮಗನ ಎದುರಾಗಲಿ ತೋರಿಸಿಕೊಂಡವರಲ್ಲ. ಅದೇ ಅವರ ಇಷ್ಟು ವರ್ಷದ ಧೈರ್ಯ ಮತ್ತು ಗಟ್ಟಿ ಜೀವನದ ಅಡಿಪಾಯ.
ಅಮ್ಮ, ಯಾಕೆ ಇವತ್ತು ಇಷ್ಟೊಂದು ಎಮೋಷನಲ್ ಆಗಿ ಮಾತಾಡ್ತೀಯಾ? ನಾನು ನಿನ್ನ ಮಗ, ಯಾವುದೇ ಕೆಟ್ಟ ಕೆಲಸ ನಾನು ಮಾಡೋದಿಲ್ಲ ಅಮ್ಮ. ಪಪ್ಪ ಹೋದ್ಮೇಲೆ ಲೈಫ್ ಅಂದರೆ ಏನು ಅಂತ ನನಗೆ ರಿಯಲೈಸ್ ಆಗಿದೆ. ಆದರೆ ನಿಜವಾಗ್ಲೂ ನನಗೆ ಯಾಕೋ ಮದುವೆ ಮೇಲೆ ಇಂಟ್ರೆಸ್ಟ್ ಇರಲಿಲ್ಲ, ಈಗಲೂ ಕೂಡ ಇಲ್ಲ. ಬಟ್ ನಾನು ಯಾವುದೇ ಹುಡುಗಿ ಹತ್ರ ಕೆಟ್ಟದಾಗಿ ನಡ್ಕೊಂಡಿಲ್ಲ ಅಮ್ಮ. ಫ್ರೆಂಡಾಗಿ ಟ್ರೀಟ್ ಮಾಡ್ತೀನಿ, ಫ್ರೆಂಡ್ಲಿಯಾಗಿ ನೋಡ್ತೀನಿ. ನಿನ್ನಷ್ಟೇ ಅವರೆಲ್ಲರನ್ನೂ ಕೂಡ ಗೌರವಿಸ್ತೀನಿ. Woman the power of society. ಅವರಿಲ್ಲದೆ ಯಾವುದೇ ಕೆಲಸ ಕೂಡ ಆಗೋದಿಲ್ಲ.
ಅದು ನನ್ನ ಆಫೀಸ್ನಲ್ಲಿ ಅಂತ ಅಲ್ಲ, ಮನೆ ಒಳಗಿರಲಿ ಹೊರಗಿರಲಿ ನಮ್ಮ ಬದುಕಿಗೆ ಬೇಕು ಅವರು. ನಾನು ನಿನ್ನಂಥ the best mother, the best wife, the best police officer, at last best life lead ಮಾಡಿದ ಫೈರ್ ವುಮೆನ್ನ ನೋಡಿ ಬೆಳೆದಿದ್ದೀನಿ. ಇಷ್ಟಾದರೂ ಗೌರವ, ಪ್ರೀತಿ ಹೆಣ್ಣು ಮಕ್ಕಳ ಮೇಲೆ ಇಲ್ದಿದ್ರೆ ಹೇಗೆ ಅಮ್ಮ? ಅವರು ಎಲ್ಲರೂ ನಮ್ಮ ಅಕ್ಕ ತಂಗಿಯರು ಅಂತ ಅವರ ಜೊತೆಗೆ ಅಷ್ಟು ಸಲುಗೆಯಿಂದ ಪ್ರೀತಿಯಿಂದ ನೋಡ್ಕೊತೀನೇ ಹೊರತು ಯಾವುದೇ ಕೆಟ್ಟ ಉದ್ದೇಶ ಇರೋದಿಲ್ಲ. ಬಟ್ ಅದೆಲ್ಲ ನೋಡೋದಿಕ್ಕೆ ಕೆಟ್ಟದಾಗಿ ಅನಿಸಿದ್ರೆ ನಾನೇನು ಮಾಡಲಿ? It's over. ಇದೆಲ್ಲದರ ಬಗ್ಗೆ ನಾನು ಇಷ್ಟು ದಿನ ಯೋಚನೆ ಕೂಡ ಮಾಡಿಲ್ಲ. ನನ್ನಿಂದ ಹುಡುಗಿಯರ ಹೆಸರು ಇಷ್ಟೆಲ್ಲ ಹಾಳಾಗ್ತಿದೆ ಅಂತ now I am totally blank. ಅವನಿಗೆ ಹೆಣ್ಣು ಮಕ್ಕಳ ಮೇಲಿದ್ದ ಅಪಾರ ಗೌರವ ಪ್ರೀತಿಯನ್ನು ಮಾತಿನಲ್ಲೇ ಹೇಳಿ ಅವನಮ್ಮನ ಕಣ್ಣಿನಲ್ಲಿ ಮುಗಿಲೆತ್ತರಕ್ಕೆ ಏರಿದವನು ಕೊನೆಗೆ ತನ್ನ ಸಂಕಷ್ಟ ಹೇಳುತ್ತಾ ತಲೆ ಮೇಲೆ ಕೈ ಹೊತ್ತು ಕುಳಿತ.
ವಿಜಯರಾಣಿಯವರು ಯಾವಾಗ್ಲೋ ಯೋಚನೆ ಮಾಡಿ ಬಿಟ್ಟಿದ್ದ ವಿಷಯವನ್ನು ಈಗ ಯೋಚನೆ ಮಾಡುತ್ತಿದ್ದಾನೆ. ಮುಕ್ತವಾಗಿ ತನ್ನ ವಿಷಯಗಳನ್ನು ಹಂಚಿಕೊಳ್ಳಲು ಅವನಿಗಾಗಿ ಇದ್ದ the best friend ಎಂದರೆ ಅವನ ಅಪ್ಪ. ಮೂರು ವರ್ಷಗಳ ಹಿಂದೆ ಕ್ಯಾನ್ಸರ್ಗೆ ತುತ್ತಾಗಿ ಸಾವನ್ನಪ್ಪಿದ್ದ. ಅವರ ಸಾವಿನಿಂದ ಹೊರಬರಲಾಗದೆ ಇನ್ನೂ ಒದ್ದಾಡುತ್ತಿರುವ ಹುಡುಗ ಮೊದಲಿನಿಂದಲೂ ಹೆಚ್ಚಿನ ಸಲಿಗೆ, ಪ್ರೀತಿ ಎರಡೂ ತಂದೆಯ ಮೇಲೆ. ಕೆಲಸದ ಮೇಲೆ ಹೊರಗಿದ್ದ ತಾಯಿಯ ಮೇಲೆ ಪ್ರೀತಿ ಇದ್ದರೂ ಎಂದಿಗೂ ತಂದೆಯ ಬಳಿ ಹರಟಿದಷ್ಟು ಹರಟಿದವನಲ್ಲ, ಬೆರೆತವನಲ್ಲ, ಮಾತನಾಡಿದವನಲ್ಲ. ಅವರನ್ನು ಕಳೆದುಕೊಂಡ ತೀವ್ರ ದುಃಖ ಅವನನ್ನ ಎಲ್ಲದರಿಂದಲೂ ದೂರ ಮಾಡುವಂತೆ ಮಾಡಿತ್ತು. ತಂದೆಯ ಬಿಸಿನೆಸ್ಸನ್ನೇ ಮುಂದುವರಿಸುತ್ತಿದ್ದವನಿಗೆ ಯಾವುದರಲ್ಲೂ ಆಸಕ್ತಿ ಇಲ್ಲದಿದ್ದಾಗ ಚಿಯರ್ ಅಪ್ ಮಾಡಿದವರೆಂದರೆ ಅಲ್ಲಿನ ಹುಡುಗಿಯರೇ. ಹಾಗಾಗಿ ತುಸು ಹೆಚ್ಚೇ ಸಲಿಗೆ ಹೆಣ್ಣು ಮಕ್ಕಳಲ್ಲಿ. ಅದನ್ನೇ ಎಲ್ಲರೂ ತಪ್ಪಾಗಿ ಭಾವಿಸಿರುವುದು ಕಟು ಸತ್ಯ. ಇದರ ಮಧ್ಯೆ ವಿಜಯರಾಣಿಯವರು ನಿವೃತ್ತಿ ಹೊಂದಿದ್ದರು. ಈಗ ಅವರ ಸಮಯ ಪೂರ್ತಿ ಮಗನಿಗಾಗಿ. ಪ್ರೀತಿಸಿ ಮದುವೆಯಾಗಿ ಅವರ ಮುಂದಿನ ಓದಿಗಾಗಿ ಫ್ಯಾಮಿಲಿ ಪ್ಲಾನಿಂಗ್ ಎಂಬ ಷರತ್ತನ್ನು ವಿಧಿಸಿಕೊಂಡ ದಂಪತಿಗಳಿಗೆ ಮಕ್ಕಳು ಬೇಕು ಎಂದು ಹಂಬಲಿಸುವ ಗಳಿಗೆಯಲ್ಲಿ ಮಕ್ಕಳೇ ಆಗದೇ ಇದ್ದಾಗ ಎಲ್ಲರಂತೆ ದೇವರು, ಡಾಕ್ಟರ್ನ ಮೊರೆ ಹೋಗಿ ಸತತ ಹತ್ತು ವರ್ಷಗಳ ಪ್ರಯತ್ನಗಳ ನಂತರ ಹುಟ್ಟಿದ್ದು ನಕುಲ್. ಅವನಿಗೆ ಅವರಿಬ್ಬರಿಂದಲೂ ಆಗುವಷ್ಟು ಸಂಸ್ಕಾರ, ನಡೆ ನುಡಿಯ ಉತ್ತಮ ಗುಣಗಳನ್ನು ಬೆರೆಸಿ ಬೆಳೆಸಿದ್ದರು. ಒಟ್ಟಿನಲ್ಲಿ ಒಂದು ಸುಖ ಸಂಸಾರ ತಡವಾಗಿ ಆದರೂ ಅವರ ಪಾಲಿಗೆ ಒಲಿದಿತ್ತು. ವಿಜಯರಾಣಿಯವರ ನಿವೃತ್ತಿಯ ಬಳಿಕವೇ ಅವರಿಗೆ ಮಗನಲ್ಲಾದ ಬದಲಾವಣೆಗಳು ಗಮನಕ್ಕೆ ಬಂದದ್ದು. ಇದರ ಬಗ್ಗೆ ಅವನಲ್ಲಿ ಮಾತನಾಡಿದರೂ ಮೊದಮೊದಲು ಅಷ್ಟಾಗಿ ಅವನೇನೂ ಉತ್ತರಿಸುತ್ತಲೂ ಇರಲಿಲ್ಲ. ಅವರ ಬಳಿ ಮಾತನಾಡುತ್ತಲೇ ಇರಲಿಲ್ಲ. ಇದರಿಂದಾಗಿ ತೀವ್ರ ದುಃಖವಾದರೂ ತಡೆದುಕೊಂಡಿದ್ದರು ವಿಜಯರಾಣಿ. ಗಟ್ಟಿಗಿತ್ತಿಯಲ್ಲವೇ, ಎಲ್ಲವನ್ನೂ ಸಂಭಾಳಿಸುವ ಚಾತುರ್ಯತೆ ಇದೆ ಅವರಿಗೆ. ಅವನು ಮಂಕಾದಾಗಲೆಲ್ಲ ಅವನನ್ನು ಮಾತನಾಡಿಸಿ, ಅವನ ಒಟ್ಟಿಗೆ ಬೆರೆಯಲು ಪ್ರಯತ್ನಿಸಿ ಒಟ್ಟಾರೆ ನಕುಲ್ನನ್ನು ತಕ್ಕಮಟ್ಟಿಗೆ ತಯಾರು ಮಾಡಿದ್ದರು. ಇದಕ್ಕೆ ಅವರಿಗೆ ಸಹಾಯವಾಗಿ ಸಂತೋಷ್ ಕೂಡ ನಿಂತಿದ್ದ. ಇನ್ನೇನು ಎಲ್ಲ ಸರಿಯಾಯ್ತಲ್ಲ, ಮಗನಿಗೊಂದು ಮದುವೆ ಮಾಡಿ ಬಿಡುವ ಎಂಬ ಯೋಚನೆ ಬಂದಿದ್ದೇ ಮಗನಿಗೆ ಹೇಳಿ ಹುಡುಗಿಯ ನೋಡಲು ಕರೆದುಕೊಂಡು ಹೋದವರಿಗೆ ಬಹು ದೊಡ್ಡ ಶಾಕ್ ಕಾದಿತ್ತು. ಅದು ಹುಡುಗಿಯರ ಕಡೆಗೆ ನಕುಲ್ನ ಸ್ನೇಹದ ವರ್ತನೆ ಬಗ್ಗೆ ಕೆಟ್ಟ ಕೆಟ್ಟ ಮಾತುಗಳ ಕಥೆ ಹುಟ್ಟಿಕೊಂಡಿತ್ತು. ಅಂದು ಮಗನ ಬಗ್ಗೆ ಅಷ್ಟು ಕೆಟ್ಟ ಮಾತುಗಳನ್ನು ಕೇಳಲಾಗದೆ ಎಲ್ಲರನ್ನೂ ಬೈದು ಮಗನನ್ನು ಕರೆದುಕೊಂಡು ಬಂದಿದ್ದರು ವಿಜಯರಾಣಿ. ಆದರೂ ಎಳ್ಳಷ್ಟೂ ಅವನ ಮೇಲಿನ ನಂಬಿಕೆ ಮುರಿದಿರಲಿಲ್ಲ ಅವರಿಗೆ. ಈ ಬಗ್ಗೆ ಮಗನಲ್ಲಿ ವಿಚಾರಿಸಿದಾಗಲೂ ಅವನದ್ದು ಒಂದೇ ಉತ್ತರ.
ನಾನು ಹೆಣ್ಣು ಮಕ್ಕಳನ್ನ ಗೌರವಿಸ್ತೀನಿ. ನನ್ನ ಫ್ರೆಂಡ್ ಥರ ಟ್ರೀಟ್ ಮಾಡ್ತೀನಿ. ಅಷ್ಟಕ್ಕೆ ಬೇರೆಯವರೆಲ್ಲ ಇಷ್ಟೆಲ್ಲ ಮಾತಾಡಿದ್ರೆ ನಾನ್ಯಾಕೆ ತಲೆ ಕೆಡಿಸ್ಕೋಬೇಕು? ನೀನು ಇದನ್ನೆಲ್ಲ ಕೇಳಿ ತಲೆ ಕೆಡಿಸ್ಕೋಬೇಡಮ್ಮ, ಜಸ್ಟ್ ಲೀವ್ it. ನಾನು ಮದುವೆ ಆಗದಿದ್ರೂ ಪರ್ವಾಗಿಲ್ಲ. ನನಗೆ ಅದರ ಅವಶ್ಯಕತೆ ಕೂಡ ಇಲ್ಲ. ಮಾತಾಡೋರು ಮಾತಾಡ್ತಾನೇ ಇರ್ತಾರೆ. ಏನ್ ಬೇಕಾದ್ರೂ ಮಾತಾಡ್ಕೊಂಡು ಹೋಗ್ಲಿ ಬಿಟ್ಬಿಡು ಎಂದು ಮುಖಕ್ಕೆ ಹೊಡೆದಂತೆ ಉತ್ತರಿಸಿ ಹೋಗಿದ್ದ ಅಂದು. ಆದರೆ ಮಗನ ಭವಿಷ್ಯದ ಬಗ್ಗೆ ಚಿಂತೆ ಇದ್ದಿದ್ದೇ ಅಲ್ಲವೇ? ಉತ್ತಮ ಪ್ರಜೆಯಾಗಿ, ಉತ್ತಮ ಹೆಂಡತಿಯಾಗಿ, ಉತ್ತಮ ಕರ್ತವ್ಯ ಪಾಲಕರಾಗಿ ಗೆದ್ದವರು ತಾಯಿಯಾಗಿ ಸೋಲುವುದಕ್ಕೆ ಇಷ್ಟಪಡದೆ ಮಗನ ಭವಿಷ್ಯವನ್ನು ಸದೃಢ, ನೆಮ್ಮದಿ, ಸಂತೋಷದ ಬದುಕಿಗೆ ತಲುಪಿಸಬೇಕು ಎಂಬುದೇ ಅವರ ಗುರಿಯಾಗಿ ಮಾರ್ಪಟ್ಟಿದೆ. ಕರ್ತವ್ಯ ನಿಭಾಯಿಸುವ ಭರದಲ್ಲಿ ಅಂದು ಕೊಡಲಾಗದ ತಾಯಿಯ ಪ್ರೀತಿಯನ್ನೆಲ್ಲ ಮಗನಿಗಾಗಿ ಇಂದು ಧಾರೆ ಎರೆಯುತ್ತಿದ್ದಾರೆ ವಿಜಯರಾಣಿ. ಆದರೆ ವಿಭಿನ್ನ ರೀತಿಯಲ್ಲಿ.